KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 7.8.2025ರಂದು ಬೆಳಗ್ಗೆ 9:15ಕ್ಕೆ ಸಿರುಗುಪ್ಪ ತಾಲೂಕಿನ ಆದೋನಿ ರಸ್ತೆಯಲ್ಲಿರುವ ಇಂಡಿಯನ್ ಪೆಟ್ರೋಲ್ ಬಂಕ್ ಹತ್ತಿರ 2 ಬೈಕ್ಗಳ ಮಧ್ಯೆ ಡಿಕ್ಕಿ ಹೊಡೆದು ಮತ್ತೊಂದು ಟ್ರ್ಯಾಕ್ಟರ್ನಲ್ಲಿ ಭತ್ತ ತುಂಬಿಕೊಂಡು ಮಿಲ್ಲಿಗೆ ಮಾರಾಟ ಮಾಡಲೆಂದು ಹೋಗುತ್ತಿರುವ ಟ್ರ್ಯಾಕ್ಟರ್ಗೆ ಗಾಲಿಗೆ ಬಿದ್ದು ಕೈಕಾಲುಗಳು ಕಟ್ಟಾಗಿರುವ ದೃಶ್ಯ ಕಂಡುಬಂದಿದೆ. ಗಾಯಗೊಂಡ ವ್ಯಕ್ತಿಗಳನ್ನು ತಕ್ಷಣವೇ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಸಿರುಗುಪ್ಪ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಾತ್ಕಾಲಿಕವಾಗಿ ಈ 4 ಜನಗಳಿಗೆ ಚಿಕಿತ್ಸೆ ಕೊಟ್ಟು ಮುಂದಿನ ಚಿಕಿತ್ಸೆಗಾಗಿ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ಆಂಬುಲೆನ್ಸ್ ಮೂಲಕ ಕರೆದೊಯ್ಯಲಾಯಿತು. ಬೈಕ್ಗಳ ಮಧ್ಯೆ ಆಕ್ಸಿಡೆಂಟ್ಗೆ ಒಳಗಾದ ವ್ಯಕ್ತಿಗಳ ಹೀಗೆ ಇದ್ದಾರೆ. ಒಂದನೇದಾಗಿ ಜಮೀರ್ ಭಾಷಾ 42 ವರ್ಷ, ವಾರ್ಡ್ ನಂಬರ್ 22, ಸಿರುಗುಪ್ಪ. ನೆಕ್ಸ್ಟ್ ರಿಜನ್ ಬೇಗಂ 32 ವರ್ಷ, 22ನೇ ವಾರ್ಡ್ ಸಿರುಗುಪ್ಪ. ಇವರ ಮಕ್ಕಳಾದ ಮಹಾವೀರಿ ತಾಜುನ್ 12 ವರ್ಷ ಹಾಗೂ ಮಹಮ್ಮದ್ ಅಶೋಕ್ 10 ವರ್ಷ. ಈ 4 ಜನರನ್ನು ಈಗಾಗಲೇ ತಾತ್ಕಾಲಿಕವಾಗಿ ಚಿಕಿತ್ಸೆ ಕೊಟ್ಟು ಹೆಚ್ಚಿನ ಚಿಕಿತ್ಸೆಗಾಗಿ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಇದೇ ಸಂದರ್ಭದಲ್ಲಿ ಆಕ್ಸಿಡೆಂಟ್ಗೆ ಒಳಗಾದ ಕುಟುಂಬಸ್ಥರು ನಮ್ಮೊಂದಿಗೆ ಮಾತನಾಡಿದರು. ಕುಟುಂಬಸ್ಥರ ಸಂಕಟವು ಸಿರುಗುಪ್ಪ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಸೌಂಡ್ ಹಾಕ್, ಸೌಂಡ್ ಹಾಕ್. ಅಣ್ಣ, ಹೆಂಗಾಯ್ತಣ್ಣ ಆಕ್ಸಿಡೆಂಟ್?
ನಾವು ನಿಧಾನಕ್ಕೆ ಬರ್ತಿದ್ದೇವಣ, ನಿಧಾನ ಹೋಗ್ತಿದ್ದ ಸೊಳ ಮಗಪ್ಪ ಅಡ್ಡ ಬಂದ್ಬಿಟ್ಟ, ಈ ಕಡೆ ಆ ಕಡೆ ಟ್ಯಾಟ್ರಿ ಬಂದ್ಬಿಟ್ಟು ನಡುಕ್ ನಾವು ಸಿಕ್ಕಿ ಬಿದ್ದೋಣ. ಆ ಟ್ಯಾಟ್ರಿ ಬಿತ್ಕೊಳಕ್ ಬಂದ್ಬಿಡ್ತಾನ ಮೇಲೆ ಆ ಟ್ಯಾಟ್ರಿ.
ಸರ್, ಈಗ ಅವ್ರು ಏನು ಆಕ್ಸಿಡೆಂಟ್ ಆಗಿ ಬಂದಿದ್ದಾರಲ್ಲ, ಏನಾಗ್ಬೇಕು ನಿಮಗೆ?
ನಮ್ಮ ಅಣ್ಣವ್ರಿ ಅವರು.
ನಿಮ್ಮಣ್ಣ.
ಹ್ಞೂ ರೀ.
ಎಷ್ಟು ಜನ ಇದ್ರು ಗಾಡಿ ಮೇಲೆ?
ಗಾಡಿ ಮೇಲೆ ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ದಿರಿ.
ಹಾಂ.
ಆಧುನಿಕ ಹೋಗ್ತಿದ್ದೀರಿ ಅವ್ರು ದರ್ಶನ ಮಾಡ್ಕೊಂಡ್ ಬರಕ.
ಯಾವ ದೇವರಿಗೆ? ನಿಮ್ಮ ಹಾಂ ಹಾಂ ಹಾಂ
ಮನೆ ದೇವ್ರಿಗೆ ಹೋಗ್ತಿದ್ದೀರಿ. ಹೋಗುವಾಗ ಈ ಥರ ಆಯ್ತು.
ಹಾಂ.
ಅಂದರೆ ಇವರು ದರ್ಶನಕ್ಕಾಗಿ ಹೋಗೋ ಕಾಲಕ್ಕೆ ಈ ಥರ ಇದಾಗಿದೆ ಅಂತ.
ಈ ಥರ ಆಗಿದ್ರಿ.
ಏನು ಅವ್ರ ಹೆಸರು, ಯಜಮಾನ್ರ ಹೆಸರು?
ಜಮೀರ್.
ಜಮೀರ್.
ಹ್ಞೂ ರೀ.
ಎಷ್ಟು ವರ್ಷ ಇರ್ಬೋದು ಆತಗೆ?
ಆತ 40 ವರ್ಷ ಇದೆ ರೀ.
40 ವರ್ಷ.
40 ವರ್ಷ.
ಆ ಮಗು?
ಮಗು ದೊಡ್ಡ ಮಗಳು ಬಂದು 12 ವರ್ಷ ಐತ್ರಿ.
12 ವರ್ಷ. ಹೆಣ್ಣು ಮಗುನ?
ಹೆಣ್ಣು ಮಗು ರೀ.
ಇನ್ನೊಂದು ಗಂಡು ಮಗು ಏನ?
ಇನ್ನೊಂದು ಮಗು ಗಂಡು ಮಗು ಬಂದು 8 ವರ್ಷದ ರೀ, 8-10 ವರ್ಷ.
ಆ ಹುಡುಗಿ ಹೆಸರು ಏನು?
ಮೊಹಮ್ಮದಿ.
ಮಹಮ್ಮದಿ.
ಹ್ಞೂ.
ಹುಡುಗನ ಹೆಸರು?
ಹುಡುಗನ ಹೆಸರು ಬಂದು ಏನೈತ್ರಿ, ಜಲ್ದಿ ಬರಲ್ಲ ಆತಂದ ಇವು.
ಹಾಂ ಹಾಂ ಆ ಹುಡುಗನ ಹೆಸರು. ಒಟ್ಟು 3 ಜನ. ಆ ಹೆಣ್ಮಗಳು?
ಮೂರು ಜನ. ನಮ್ಮ ಅತ್ತಿಗಿರಿ ಆಯಮ್ಮ.
ಆ ಎಮ್ಮಗೆ ಏನಾದ್ರು ಪೆಟ್ಟಾಗಿದೆಯಾ?
ಏನು ಮಾಮೂಲಾಗಿ ಆಗಿದ್ದೀರಿ ಆಯಮ್ಮಿಗೆ.
ಮಾಮೂಲಾಗಿದೆ. ಆ ಎಮ್ಮನ ಹೆಸರು ಏನು?
ಹ್ಞೂ.
ನಿಮ್ಮ ಅತ್ತಿಗೆ?
ನಮ್ಮ ಅತ್ತಿಗಿರಿ.
ಹಾಂ ಹಾಂ ನಿಮ್ಮ ಅತ್ತಿಗೆ ಹೆಸರು ನಿಮಗೆ ಸರಿಯಾಗಿ ಬರ್ತದೆ.
ಇಲ್ಲ ರೀ, ಜಾಸ್ತಿ ನಾವು ಮಾತಾಡಲ್ಲ.
ಹಾಂ ಹಾಂ ಹೌದೌದಾ? ಅಲ್ಲ, ಈಗ ಇದು ಆಕ್ಸಿಡೆಂಟ್ ಆಗಿದೆಯಲ್ಲ, ಅವ್ರನ್ನ ಏನಾದರೂ ಮಾತಾಡಿಸ್ತೀರಾ ಅಥವಾ ನಿಮ್ದು ಯಾವ ಊರು ಅಂತ ಸ್ವಂತ?
ಸ್ವಂತ ಇದೀವ್ರಿ ನಮ್ಮದು ಸಿರುಗುಪ್ಪನೇ ರೀ.
ಸಿರುಗುಪ್ಪನ? ಹಾಂ, ನಿಮ್ಮ ಅಣ್ಣವ್ರದ್ದು ಸಿರುಗುಪ್ಪನೇ?
ನಮ್ಮ ಅಣ್ಣವ್ರದ್ದು ಕೂಡ ಇದೀವ್ರಿ.
ಎಷ್ಟನೇ ವಾರ್ಡ್ನಲ್ಲಿ ವಾಸ ಇರೋದು?
ನಾವು 22ನೇ ವಾರ್ಡ್ನಲ್ಲಿ.
22ನೇ ವಾರ್ಡ್ನಲ್ಲಿ ವಾಸ ಇದ್ದೀರಿ.
22ನೇ ವಾರ್ಡ್ನಲ್ಲಿ.
ಓಹೋ, ಸರಿ. ತಮ್ಮ ಹೆಸರು?
ನಮ್ಮ ಹೆಸರು ಸುಬಾನ್ ಅಂತ ಹೇಳಿ.
ಹಾಂ.
ಕಾಯಾಗ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.